ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuram ಗೆ ಸ್ವಾಗತವನ್ನು ಕೊಡ್ತೀನಿ. SSLC ಮಾದರಿ ಪ್ರಶ್ನೆ ಪತ್ರಿಕೆ 2 ಸೈನ್ಸಲ್ಲಿ ಇವತ್ತು ಜೀವವಿಜ್ಞಾನದಲ್ಲಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಫಸ್ಟ್ ಪಾರ್ಟ್ನ ಅಂದರೆ ಸೈನ್ಸ್ನ ಪ್ರಶ್ನೆ ಪತ್ರಿಕೆ 1 ಮಾದರಿಯ ಎಲ್ಲ ವಿಷಯಗಳ ಕೀ ಆನ್ಸರ್ಸ್ಗಳನ್ನ ಹಾಕಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ. ಸೊ ಸೈನ್ಸನ್ನು ಇವತ್ತು ಹಾಕ್ತಾ ಇದ್ದೀವಿ. ಪಾರ್ಟ್ 2ದಲ್ಲಿ ಇಂಗ್ಲೀಷ್ ಮತ್ತು ಮ್ಯಾಥ್ಸ್ ಆದರೆ ಅದು ಕೂಡ ಕಂಪ್ಲೀಟ್ ಆಗ್ತದೆ. ಎಲ್ಲ ವಿಷಯಗಳ ವಿಡಿಯೋಗಳಿದ್ದಾವೆ. ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಪ್ಲೇಲಿಸ್ಟ್ ಸಿಗ್ತದೆ, 2024-25 SSLC model question paper key answer ಅಂತ. ಅಲ್ಲಿ ಹೋಗಿದ್ರೆ ತಾವು ಫಸ್ಟ್ ಮತ್ತು ಸೆಕೆಂಡ್ ಮಾಡಲ್ನ ಎಲ್ಲ ಕ್ವಶನ್ ಪೇಪರ್ಗಳನ್ನ ನೋಡ್ತೀರಿ. ಎಲ್ಲರೂ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮ್ಮ ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ವಿಡಿಯೋಗಳು ಸಹಿತ ಇದ್ದಾವೆ, ಅವುಗಳನ್ನು ಸಹಿತ ನೋಡಿ. ಸೊ ಮುಖ್ಯ ಪ್ರಶ್ನೆ 12ರಲ್ಲಿ ಎರಡು ಬಹು ಆಯ್ಕೆ ಪ್ರಶ್ನೆಗಳಿದ್ದಾವೆ. ಪ್ರಶ್ನೆ 26, ಸಣ್ಣ ಕರಳು ವಿಲಯನಲ್ಲಿರ್ತಕ್ಕಂಥ ರಚನೆಗಳಾದರೆ ಶ್ವಾಸಕೋಶದಲ್ಲಿನ ರಚನೆ ಯಾವುದು? ಎ ಶ್ವಾಸನಳಿಕೆ, ಬಿ ಗಾಳಿಗೂಡುಗಳು, ಸಿ ನೆಫ್ರಾನ್ಗಳು, ಡಿ ವಫೆ. ಸರಿಯಾದ ಉತ್ತರ ಆಯ್ಕೆ ಬಿ ಗಾಳಿಗೂಡುಗಳು ಅಂತಕ್ಕಂಥದ್ದು ಉತ್ತರ ಬರ್ತದೆ. ನೆಫ್ರಾನ್ಗಳು ಮೂತ್ರಕೋಶದಲ್ಲಿ, ವಫೆ ಹೃದಯದಲ್ಲಿರ್ತಕ್ಕಂಥದ್ದು. ಓಕೆ, ನೆನಪಿಟ್ಕೊಡ್ರಿ. 27, ಈ ಕೆಳಗಿನವುಗಳಲ್ಲಿ ಅನುವಂಶೀಯ ಗೊಳ್ಳದ ಒಂದು ಗುಣ ಅಂತ ಕೇಳಿದ್ದಾರೆ. ಕಣ್ಣಿನ ಆಕಾರ, ಕೂದಲಿನ ಬಣ್ಣ, ರಕ್ತದ ಗುಂಪಿನ ವಿಧ, ಆಟವಾಡುವ ಕೌಶಲಗಳು. ಮೇಲಿನ ಮೂರು ಅನುವಂಶ ಆದರೆ ಆಟವಾಡುವ ಕೌಶಲ್ಯ ಏನಾಗ್ಬೋದು? ಅದು ಎಸ್ ಅನುವಂಶಗೊಳ್ಳದ ಒಂದು ಗುಣ ಅಂತಾನೆ ಹೇಳಬಹುದು. 28ನೇ ಪ್ರಶ್ನೆ, ಅದು ಕೂಡ ಒಂದಂಕಕ್ಕೆ ಇರತಕ್ಕಂಥದ್ದು, ಬಾಷ್ಪ ವಿಸರ್ಜನೆ ಎಂದರೇನು ಅಂತ ಕೇಳಿದ್ದಾರೆ. ಸೊ ಉತ್ತರ ನೋಡ್ಕೊಂಡು ಬರೋಣ. ಗಾಳಿಗೆ ತೆರೆದ ಸಸ್ಯದ ಭಾಗಗಳಿಂದ ಆವಿಯ ರೂಪದಲ್ಲಿ ನೀರು ನಷ್ಟವಾಗುವ ಕ್ರಿಯೆಗೆ ನಾವೇನಂತೀವಪ್ಪ ಅಂದ್ರೆ ಬಾಷ್ಪ ವಿಸರ್ಜನೆ ಅಂತ ಕರಿತೀವಿ. ಇದು ಇಂಪಾರ್ಟೆಂಟ್ ಇತ್ತು. 29ನೇ ಪ್ರಶ್ನೆ, ಮುಟ್ಟಿದರೆ ಮುನಿಸಸ್ಯದ ಎಲೆಗಳನ್ನು ಬೆರಳಿನಿಂದ ಸ್ಪರ್ಶಿಸಿದಾಗ ಎಲೆಗಳ ಮಡಿಸುವಿಕೆಯು ಅನುವರ್ತೀಯವಲ್ಲ ಏಕೆ ಅಂತ ಕೇಳಿದ್ದಾರೆ. ಅಂದರೆ ಇಲ್ಲಿ ಪ್ರತಿಕ್ರಿಯೆ ತಕ್ಷಣವೇ ಉಂಟಾಗ್ತದೆ. ಆಮೇಲೆ ಈ ಚಲನೆಯಲ್ಲಿ ಯಾವುದೇ ಬೆಳವಣಿಗೆಗಳು ಒಳಗೊಂಡಿಲ್ಲ. ಆಮೇಲೆ ಇದು ನಿರ್ದೇಶಿತ ಚಲನೆ ಅಲ್ಲ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂತಂದ್ರೆ ಉತ್ತರದಲ್ಲಿ ಬರ್ತದ. ಇಷ್ಟು ಪಾಯಿಂಟ್ಸ್ಗಳನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಪ್ರಶ್ನೆ 30, ಕಾಯಜ ಸಂತಾನೋತ್ಪತ್ತಿಯ ಯಾವುದಾದರೂ ಎರಡು ಅನುಕೂಲಗಳನ್ನು ಬರಲಿಕ್ಕೆ ಕೇಳಿದ್ದಾರೆ. ನೋಡಿ, ಕಾಯಜ ಸಂತಾನೋತ್ಪತ್ತಿಯಿಂದ ಬೆಳೆದ ಸಸ್ಯಗಳು ಆಮೇಲೆ ಈ ಬೀಜಗಳಿಂದ ಬೆಳೆಸಿದ ಸಸ್ಯಗಳಿಗಿಂತ ಮುಂಚಿತವಾಗಿ ಹೂ ಮತ್ತು ಹಣ್ಣುಗಳು ಬಿಡ್ತವೆ. ಇದು ಒಂದೇದು. ಎರಡನೇದು, ಬೀಜಗಳನ್ನು ಉತ್ಪತ್ತಿ ಮಾಡುವ ಸಾಮರ್ಥ್ಯವನ್ನು ಕಳೆದುಕೊಂಡ ಸಸ್ಯಗಳಲ್ಲಿ ಈ ವಿಧಾನದಿಂದ ಸಂತಾನೋತ್ಪತ್ತಿ ಸಾಧ್ಯ ಮಾಡಬಹುದು. ಉದಾಹರಣೆ ಬಾಳೆ ಗಿಡ, ಕಿತ್ತಳೆ, ಗುಲಾಬಿ, ಮಲ್ಲಿಗೆ ಇತ್ಯಾದಿ. ಆಮೇಲೆ ಈ ವಿಧಾನದಿಂದ ಲೇಯರಿಂಗ್ ಅಥವಾ ಕಸಿ ಮಾಡುವಿಕೆ ವಿಧಾನಗಳಲ್ಲಿ ಕೃಷಿಯ ಉದ್ದೇಶಕ್ಕಾಗಿ ಕಬ್ಬು, ಗುಲಾಬಿ ಮತ್ತು ದ್ರಾಕ್ಷಿಗಳಂಥ ಸಸ್ಯಗಳನ್ನೇ ಬಳಸ್ಬೋದು. ಆಮೇಲೆ ಈ ಉತ್ಪತ್ತಿಯಾದ ಎಲ್ಲ ಸಸ್ಯಗಳು ಅನುವಂಶವಾಗಿ ಪೋಷಕ ಸಸ್ಯವನ್ನು ಅವುಗಳ ಎಲ್ಲ ಲಕ್ಷಣಗಳೊಂದಿಗೆ ಬಹುಮಟ್ಟಿಗೆ ಹೋಲ್ತಕ್ಕಂಥ ಗುಣಗಳನ್ನು ಹೊಂದಿದ್ದಾವೆ. ನಾನು ಭಾಳ ಕೊಟ್ಟಿದ್ದೀನಿ, ಯಾಕಂದ್ರೆ ಅದು 2 ಮಾರ್ಕ್ಸ್ ಬಂದರೂ ಕೂಡ ನೀವು ಬರಿಬೋದು.
2 marks question. ಪ್ರಶ್ನೆ 31, ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆಯನ್ನು ತೋರಿಸುವ ಚಿತ್ರವನ್ನು ಬರೀರಿ, ಅಂಡಾಶಯದ ಭಾಗವನ್ನು ಗುರುತಿಸ್ರಿ. ಸೊ ಚೆನ್ನಾಗಿ ಚಿತ್ರಗಳನ್ನ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಇದು ಅಂಡಾಶಯ, ಇದನ್ನು ನಿಮಗೆ ಏನು ಮಾಡಿದ್ರು ಗುರುತಿಸ್ಲಿಕ್ಕೆ ಕೇಳಿದ್ರು. ಸೊ ಇದು ಕೂಡ 7.8 ಇರ್ತಕ್ಕಂಥದ್ದು. ಇದು ಹೆಣ್ಣು ಲಿಂಗಾಣು, ಪರಾಗದ ನಳಿಕೆ, ಗಂಡು ಲಿಂಗಾಣು, ಶಲಾಕಾಗ್ರ ಮತ್ತು ಪರಾಗರೇಣು ಅಂತಕ್ಕಂಥದ್ದು ಇರ್ತಕ್ಕಂಥದ್ದು. ಪ್ರಶ್ನೆ 32, ಮಾನವನ ಮೆದುಳಿನಲ್ಲಿರುವ ಮೆಡುಲಾ ಮತ್ತು ಅನುಮಸ್ತಿಷ್ಕದ ಕಾರ್ಯಗಳನ್ನು ಬರೀರಿ. ನೋಡಿ, ಮೆಡುಲಾ ಏನು ಮಾಡ್ತದಪ್ಪ ಅಂದ್ರೆ ರಕ್ತದ ಒತ್ತಡ, ಬಾಯಲ್ಲಿ ನೀರುರುವಿಕೆ ಮತ್ತು ವಾಂತಿ ಆಗುವಿಕೆ ಅಂತ ಕ್ರಿಯೆಗಳನ್ನು ಅನೈಚ್ಛಿಕವಾಗಿ ನಿಯಂತ್ರಣ ಮಾಡ್ತದ. ಅನುಮಸ್ತಿಷ್ಕ ಐಚ್ಛಿಕ ಕ್ರಿಯೆಗಳ ನಿಖರತೆ ಮತ್ತು ದೇಹದ ಭಂಗಿ ಮತ್ತು ಸಮತೋಲನವನ್ನು ನಿರ್ವಹಿಸ್ತದ. ಉದಾಹರಣೆ, ನೇರ ರೇಖೆಯಲ್ಲಿ ನಡೆಯೋದು, ಬೈಸಿಕಲ್ ಸವಾರಿ, ಒಂದು ಪೆನ್ಸಿಲನ್ನು ಎತ್ತಿಕೊಳ್ಳೋದು ಅಂತ ಬರಿಬೋದು. 33ಕ್ಕೆ ಕಾರಣ ಕೊಡಿ. ಪ್ರಶ್ನೆ 1, ಈ ನೆಫ್ರಾನ್ಗಳನ್ನು ವಿಸರ್ಜನಾಂಗವ್ಯೂಹದ ಕಾರ್ಯಾತ್ಮಕ ಘಟಕ ಅಂತ ಕರೀತಾರೆ, ಏಕೆ ಅಂತ ಕೇಳಿದ್ದಾರೆ. ಉತ್ತರ, ಈ ನೆಫ್ರಾನ್ ಮುಖ್ಯವಾಗಿ ಮೂತ್ರ ತಯಾರಿಕೆ ಕಾರ್ಯವನ್ನೇ ಮಾಡ್ತದ. ಇಲ್ಲಿ ಮೂತ್ರಪಿಂಡಗಳನ್ನು ರಕ್ತದಿಂದ ಯೂರಿಯಾ ಅಥವಾ ಯೂರಿಕ್ ಆಮ್ಲಗಳಂತ ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳನ್ನು ತೆಗೆದುಹಾಕ್ತದ. ಈ ತ್ಯಾಜ್ಯಗಳನ್ನು ಬೌಮನ್ನ ಕೋಶ ಸಂಗ್ರಹಿಸ್ತದ. ಹೀಗೆ ಪ್ರಾರಂಭಿಕ ಹಂತದ ಸೋಸುವಿಕೆಯಲ್ಲಿ ಶೋಧಿಸಲ್ಪಟ್ಟ ಗ್ಲೂಕೋಸ್, ಅಮೈನೋ ಆಮ್ಲ, ಲವಣಗಳು ಮತ್ತು ಹೆಚ್ಚಿನ ಪ್ರಮಾಣದ ನೀರಿನಂಥ ಆಯ್ದ ಕೆಲವು ವಸ್ತುಗಳು ಈ ಮೂತ್ರನಾಳದಲ್ಲಿ ಮುಂದೆ ಹರಿದಂತೆ ಪುನಃ ಹೀರಲ್ಪಡ್ತವೆ ಅಂತ ಬರೀಬಹುದು. ಸೊ ಒಂದೇ ಬರಿಬಹುದಂದ್ರೆ ಮೂತ್ರ ತಯಾರಿಕೆ ಆಗೋದ್ರಿಂದ ಕಾರ್ಯಾತ್ಮಕ ಘಟಕ ಅಂತ ಕರೀತಾರೆ ಅನ್ನೋದನ್ನು ಕೂಡ ಬರೆದ್ರು ಕೂಡ ಅಂಕಗಳನ್ನು ಕೊಡ್ತಾರೆ. ನಾನು ಡೀಟೇಲ್ ಆಗಿ ನಿಮಗೆ ಕೊಟ್ಟಿದ್ದೆ. ಎರಡನೇ ಪ್ರಶ್ನೆ, ಸಣ್ಣ ಕರಳನ್ನು ಸಂಪೂರ್ಣ ಜೀರ್ಣಕ್ರಿಯೆ ಕ್ರಿಯೆ ಅಂತ ಏಕೆ ಕರೀತಾರೆ ಅಂತ ಕೇಳಿದ್ದಾರೆ. ಯಾಕೆಂದರೆ ಸಣ್ಣ ಕರಳಿನಲ್ಲಿ ಆಹಾರ ಹೀರುವಿಕೆ ಕೆಲಸ ನಡೀತದ. ಅಲ್ಲಿ ಆಹಾರ ಹೀರುವಿಕೆ ಕ್ರಿಯೆ ನಡೆಯೋದ್ರಿಂದ ಅದನ್ನು ಸಂಪೂರ್ಣ ಜೀರ್ಣಕ್ರಿಯೆ ಕೇಂದ್ರ ಅಂತ ಕರೀತಾರೆ ಅನ್ನೋದನ್ನು ಬರಿಬಹುದು. ಪ್ರಶ್ನೆ 34, ಎತ್ತರ ಟಿಟಿ ಬಟಾಣಿ ಸಸ್ಯವನ್ನು ಕುಬ್ಜ ಟಿಟಿ ಬಟಾಣಿ ಸಸ್ಯಗಳೊಂದಿಗೆ ಸಂಕರಣಗೊಳಿಸಿದಾಗ F1 ಪೀಳಿಗೆಯಲ್ಲಿ ಪಡಿತಕ್ಕಂಥ ಸಸ್ಯಗಳ ವಿಧಗಳನ್ನು, F2 ಪೀಳಿಗೆಯಲ್ಲಿ ಉಂಟಾಗುವ ಫಲಿತಾಂಶವನ್ನು ಚಕ್ಕರ್ ಬೋರ್ಡ್ ಸಹಾಯದಿಂದ ವ್ಯಕ್ತಪಡಿಸ್ರಿ. ಈ ಸಸ್ಯಗಳ ವಿಧಗಳ ಅನುಪಾತಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಏನು ಬರಿಬಹುದಂದ್ರೆ ಬೀಜದ ಆಕಾರ ಮತ್ತು ಬೀಜದ ಬಣ್ಣ ನಿಯಂತ್ರಿಸುವ ಅಂಶಗಳು F2 ಪೀಳಿಗೆಯಲ್ಲಿ ಪುನರ್ ಸಂಯೋಗ ಹೊಂದಿ ಯುಗ್ಮಜಗಳಾಗುವ ಮೂಲಕ F2 ಪೀಳಿಗೆಯಲ್ಲಿ ಹೊಸ ಸಂಯೋಜನೆಗಳನ್ನು ಉಂಟಾಗ್ತವೆ. ಹೀಗಾಗಿ ಎತ್ತರ ಮತ್ತು ಕುಬ್ಜತೆಯ ಗುಣ ಮತ್ತು ದುಂಡಾದ ಬೀಜ ಮತ್ತು ಸುಕ್ಕುಗಟ್ಟಿದ ಬೀಜದ ಗುಣಗಳು ಸ್ವತಂತ್ರವಾಗಿ ಅನುವಂಶೀಯವಾಗ್ತವ. ಇದರ F2 ಪೀಳಿಗೆ ಚಕ್ಕರ್ ಬೋರ್ಡ್ ಹೇಗಿದಪ್ಪ ಅಂದ್ರೆ, ಎಸ್, ಇದು F2 ಪೀಳಿಗೆ checker board. TR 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 TR, capital TR, capital R, capital T, small r, small t, capital R, small t, small r. So ಇದನ್ನು ಬರೆದು ಕೆಳಗಡೆ ಇದು ಬರಿಬೇಕು. ದ್ವಿತಳೀಕರಣದ ಅನುಪಾತ 9:3:3:1. ಅಂದರೆ 9 ದುಂಡನೆಯ ಹಳದಿ, 3 ದುಂಡನೆಯ ಹಸಿರು, 3 ಸುಕ್ಕಾದ ಹಳದಿ, 1 ಸುಕ್ಕಾದ ಹಸಿರು ಅಂತಕ್ಕದ್ದನ್ನು ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ.
ಸೊ ನೆಕ್ಸ್ಟ್ 35ಕ್ಕೆ ಬಂದಿದ್ದೀನಿ. ಮಾನವನ ಹೃದಯದ ನೀಳಛೇದ ನೋಟವನ್ನು ತೋರಿಸುವ ಚಿತ್ರವನ್ನು ಬರೀರಿ. ಅದರಲ್ಲಿ ಮಹಾ ಅಪಧಮನಿ ಮತ್ತು ಪುಪ್ಪಸಕ ಅಭಿಧಮನಿಗಳನ್ನು ಗುರುತಿಸಲಿಕ್ಕೆ ಕೇಳಿದ್ದಾರೆ. ಸೊ ಇದು ಮನುಷ್ಯನ ಚಿತ್ರ, ಇದು ಮಹಾ ಅಪಧಮನಿ, ಇದು ಪುಪ್ಪಸಕ ಅಪಧಮನಿಗಳು. ಸೊ ಈ ಕಡೆ ಇರ್ತಕ್ಕಂಥದ್ದು, ಇದು ಇರ್ತಕ್ಕಂಥದ್ದು. ಇಷ್ಟು ನೀವು ಏನು ಮಾಡಬೇಕಾಗಿತ್ತು, ಮಾನವನ ಹೃದಯದ ನೀಳಛೇದ ನೋಟದ ಚಿತ್ರವನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಸೊ ಹೀಗೆ ಈ ಥರ ಅವ್ರು ಏನು ಮಾಡಕತ್ತಾರೆ, ಅವರೇ ಚಿತ್ರಗಳನ್ನು ಕೊಡ್ತಾ ಇದ್ದಾರೆ, ಭಾಗಗಳನ್ನು ಗುರುತಿಸ್ಲಿಕ್ಕೆ ಹೇಳ್ತಾ ಇದ್ದಾರೆ. ಬರೀ ಚಿತ್ರ ಡ್ರಾ ಮಾಡಬೇಕು, ಭಾಗಗಳ ಗುರುತಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕು. 36ನೇ ಪ್ರಶ್ನೆ, ಪೋಷಣಾ ಸ್ತರಗಳು ಎಂದರೇನು? ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿಯ ಹರಿವು ಯಾವಾಗಲೂ ಏಕಮುಖವಾಗಿರ್ತದೇನೆ ಏಕೆ ಅಂತ ಕೇಳಿದ್ದಾರೆ. ಇಲ್ಲಿ ಆಹಾರ ಸರಪಳಿಯ ಪ್ರತಿಯೊಂದು ಹಂತ ಅಥವಾ ಮಟ್ಟಕ್ಕೇನೆ ನಾವೇನಂತೀವಪ್ಪ ಅಂದ್ರೆ ಪೋಷಣಾ ಸ್ತರ ಅಂತ ಕರಿತೀವಿ. ಇಲ್ಲಿ ಶಕ್ತಿಯ ಹರಿವು ಯಾವಾಗಲೂ ಕೂಡ ಏಕಮುಖ ಆಗಿರ್ತದೆ. ಏಕೆಂದರೆ ಈ ಶಕ್ತಿ ವಿವಿಧ ಪೋಷಣಾ ಸ್ತರಗಳ ಮೂಲಕ ಕ್ರಮೇಣವಾಗಿ ಮುಂದೆ ಸಾಗಿದಂತೆ ಹಿಂದಿನ ಹಂತಗಳಿಗೆ ಸಿಗೋದಿಲ್ಲ. ಮತ್ತು ಪ್ರತಿಯೊಂದು ಪೋಷಣಾ ಸ್ತರದಲ್ಲಿ ಲಭ್ಯವಿರುವ ಶಕ್ತಿಯು ಪ್ರತಿ ಹಂತದಲ್ಲಿ ಶಕ್ತಿಯ ನಷ್ಟದಿಂದಾಗಿ ಕ್ರಮೇಣ ಕಡಿಮೆಯಾಗ್ತಾ ಹೋಗ್ತದೆ. ಪ್ರಶ್ನೆ ಇಲ್ಲಿ ಅಥವಾ ಪ್ರಶ್ನೆ ಇದೆ 36ರಲ್ಲಿ, ಓಝೋನ್ ಎಂದರೇನು? ಓಝೋನ್ ಪದರದ ಕಾರ್ಯವೇನು? ಓಝೋನ್ ಪದರದ ಕುಸಿತಕ್ಕೆ ಕಾರಣಗಳು ಏನು? ಫಸ್ಟ್ ಓಝೋನ್ ಅಂದರೆ ನೋಡೋಣ. ಓಝೋನ್ ಅಂದರೆ O3 ಎಂಬುದು ಆಕ್ಸಿಜನ್ನ 3 ಪರಮಾಣುಗಳಿಂದ ರೂಪುಗೊಂಡ ಒಂದು ಅಣು. ಅಂದರೆ ಓಝೋನ್ ಒಂದು ಪ್ರಾಣಾಂತಿಕ ವಿಷವಾಗಿದೆ. ಆದಾಗ್ಯೂ ವಾತಾವರಣದ ಉನ್ನತ ಮಟ್ಟದಲ್ಲಿ ಓಝೋನ್ ಒಂದು ಅತ್ಯಗತ್ಯ ಕಾರ್ಯವನ್ನು ಮಾಡ್ತದೆ. ಏನು ಕಾರ್ಯ ಅಂದ್ರೆ, ಇದು ಸೌರ ಬೆಳಕಿನಿಂದ ಬರುವ ಹಾನಿಕಾರಕ ನೆರಳಾತೀತ ವಿಕಿರಣದಿಂದ ಭೂಮಿಯ ಮೇಲ್ಮೈಯನ್ನು ಏನು ಮಾಡ್ತದಪ್ಪ ಅಂದ್ರೆ ರಕ್ಷಿಸ್ತದ. ಆಮೇಲೆ ನೆರಳಾತೀತ ವಿಕಿರಣ ಜೀವಿಗಳಿಗೆ ಹೆಚ್ಚು ಹಾನಿಕಾರಕ. ಇದು ಮಾನವರಲ್ಲಿ ಚರ್ಮದ ಕ್ಯಾನ್ಸರ್ ಉಂಟು ಮಾಡೋದನ್ನ ಓಝೋನ್ ಪದರು ತಡೀತದ ಅನ್ನೋದನ್ನ ಬರಿಬೇಕಿತ್ತು. ಇನ್ನು ಓಝೋನ್ ಕುಸಿತಕ್ಕೆ ಕಾರಣ ಅಂದ್ರೆ 1986ರ ದಶಕದಲ್ಲಿ ಓಝೋನ್ ಪದರು ಪ್ರಮಾಣ ತೀವ್ರವಾಗಿ ಕುಸಿತು. ಈ ಕುಸಿತಕ್ಕೆ ಕಾರಣ ಶೀತಲೀಕರಣ ಮತ್ತು ಅಗ್ನಿಶಾಮಕದಲ್ಲಿ ಬಳಸ್ತಕ್ಕಂಥ CFC ಅಂದರೆ ಕ್ಲೋರೋಫ್ಲೋರೋಕಾರ್ಬನ್. ಈ ಸಂಶ್ಲೇಷಿತ ರಾಸಾಯನಿಕಗಳಿಂದ ಓಝೋನ್ ಕುಸಿತ ಇದೆ ಅನ್ನೋದನ್ನು ಬರೆದ್ರೆ ಅಂಕಗಳನ್ನು ಕೊಡ್ತಾರೆ. ಎಸ್, ಲಾಸ್ಟ್ 4 ಮಾರ್ಕ್ಸ್ ಕ್ವಶನ್ ಅಲ್ಲಿ ಪ್ರಶ್ನೆ 37, ಪರಾವರ್ತಿತ ಚಾಪ ಅಂದ್ರೆ ಏನು? ಪ್ರಕಾಶಮಾನವಾದ ಬೆಳಕು ನಮ್ಮ ಕಣ್ಣಿನ ಮೇಲೆ ಬಿದ್ದಾಗ ಈ ಕ್ರಿಯೆಯಲ್ಲಿ ಜರುಗುವ ಘಟನೆಗಳನ್ನು ಕ್ರಮವಾಗಿ ಬರೀರಿ ಅಂತ ಕೇಳಿದ್ದಾರೆ. ಸೊ ಪರಾವರ್ತಿತ ಚಾಪದ ಬಗ್ಗೆ ಕೂಡ ನೋಡೋಣ. ಇಲ್ಲಿ ದೇಹ ವಿನ್ಯಾಸ ಸಂವೇದನೆಯ ಬಗ್ಗೆ ಯೋಚಿಸುವುದಕ್ಕೆ ಬದಲಾಗಿ ಸ್ನಾಯುಗಳನ್ನು ಸರಳ ರೀತಿಯಲ್ಲಿ ಚಲಿಸುವಂತೆ ಮಾಡುವ ನರಗಳಿಗೆ ಕ್ರಿಯಾವಾಹಿ ನರ, ಪ್ರಚೋದನೆಯನ್ನು ಗುರುತಿಸುವ ನರಗಳನ್ನು ಜ್ಞಾನವಾಹಿ ನರ ಸಂಪರ್ಕಿಸಿ ಒಳಹರಿವು ಅಥವಾ ಸಂಕೇತಗಳನ್ನು ಗುರುತಿಸುವ ಪ್ರಕ್ರಿಯೆ ಮತ್ತು ಹೊರಹರಿವು ಪ್ರಕ್ರಿಯೆ ಮೂಲಕ ಅದಕ್ಕೆ ಪ್ರತಿಕ್ರಿಯಿಸುವುದು ತ್ವರಿತವಾಗಿ ಪೂರ್ಣಗೊಳಿಸುತ್ತದೆ. ಇಂಥ ಸಂಪರ್ಕವನ್ನೇ ಪರಾವರ್ತಿತ ಚಾಪ, ರಿಫ್ಲೆಕ್ಸ್ ಆರ್ಕ್ ಅಂತ ಕರೀತಾರೆ. ಅಂದರೆ ಈ ಜ್ಞಾನವಾಹಿ ನರ ಮತ್ತು ಕ್ರಿಯಾವಾಹಿ ನರಗಳ ಮಧ್ಯೆ ಪರಾವರ್ತಿತ ಚಾಪದ ಈ ಸಂಪರ್ಕಗಳನ್ನು ಅವು ಮೊದಲ ಬಾರಿಗೆ ಸಂಗಮಿಸುವ ಬಿಂದುವಿನಲ್ಲಿ ಉಂಟಾಗ್ತವೆ.
ದೇಹದ ಎಲ್ಲ ಭಾಗಗಳಿಂದ ನರಗಳು ಮಿದುಳಿಗೆ ಹೋಗೋ ಮಾರ್ಗದಲ್ಲಿ ಗುಂಪುಗಳ ರೂಪದಲ್ಲಿ ಜೊತೆಯಾಗ್ತವೆ. ಮಾಹಿತಿಯ ಒಳಹರಿವು ಮಿದುಳನ್ನು ತಲುಪಲು ಹೋಗುತ್ತಿದ್ದರೂ ಸಹ ಪರಾವರ್ತಿತ ಚಾಪಗಳು ಮಿದುಳು ಬಳಿಯಲ್ಲಿ ತಾನೇ ತಾನಾಗಿ ಉಂಟಾಗ್ತವೆ ಅಂತ ಬರಿಬೇಕು. ಲಾಸ್ಟ್ ಪ್ರಶ್ನೆ, ಜರಾಯುವಿನ ರಚನೆ ಮತ್ತು ಕಾರ್ಯವನ್ನು ವಿವರಿಸಿರಿ ಅನ್ನೋದು 38 ಎದಲ್ಲಿರ್ತಕ್ಕಂಥ ಪ್ರಶ್ನೆ ಇತ್ತು. 38 ಎದಲ್ಲಿ ಜರಾಯುವಿನ ರಚನೆ ಮತ್ತು ಕಾರ್ಯದ ಬಗ್ಗೆ ಪ್ರಶ್ನೆ ಕೇಳಿದಾಗ ರಚನೆ ಏನು ಬರಿಬೇಕಪ್ಪ ಅಂದ್ರೆ, ಜರಾಯು ತಟ್ಟೆಯಂತ ರಚನೆಯಾಗಿದ್ದು ಗರ್ಭಕೋಶದ ಗೋಡೆಯೊಳಗೆ ಹುದುಗಿಕೊಂಡಿದೆ. ಇದು ಭ್ರೂಣದ ಅಂಗಾಂಶ ಭಾಗದಲ್ಲಿ ವಿಲಯಗಳನ್ನು ಹೊಂದಿದೆ. ತಾಯಿಯ ಕಡೆಗಿನ ಭಾಗದಲ್ಲಿ ವಿಲಯಗಳನ್ನು ಸುತ್ತುವರೆದಂತೆ ರಕ್ತಾವಕಾಶವಾಗಿದೆ. ಇನ್ನು ಜರಾಯುವಿನ ಕಾರ್ಯ ಅಂದ್ರೆ ಇದು ತಾಯಿಯಿಂದ ಭ್ರೂಣಕ್ಕೆ ಗ್ಲೂಕೋಸ್ ಮತ್ತು ಆಕ್ಸಿಜನ್ ಹಾದು ಹೋಗಲು ವಿಶಾಲವಾದ ಮೇಲ್ಮೈ ಒದಗಿಸ್ತದೆ. ಆಮೇಲೆ ಬೆಳೀತಕ್ಕಂಥ ಭ್ರೂಣ ತ್ಯಾಜ್ಯ ಪದಾರ್ಥಗಳನ್ನು ಉತ್ಪತ್ತಿ ಮಾಡ್ತದೆ. ಅವುಗಳನ್ನು ತಾಯಿಯ ರಕ್ತಕ್ಕೆ ಪ್ಲಾಸೆಂಟಾದ ಮೂಲಕ ವರ್ಗಾಯಿಸಿ ಹೊರಹಾಕಲ್ಪಡ್ತದೆ ಅನ್ನೋದನ್ನು ಬರಿಬೇಕಾಗಿತ್ತು. ಸೊ ಇಷ್ಟು ನಾನು ಏನು ಮಾಡಿದ್ದೀನಿ ಅಪ್ಪ ಅಂತಂದರೆ ಕೊಟ್ಟಿದ್ದೀನಿ. ಇನ್ನು ಲಾಸ್ಟ್ ಒಂದು ಪ್ರೋಸ್ಟೇಟ್ ಗ್ರಂಥಿ ಮತ್ತು ಟೆಸ್ಟೋಸ್ಟಿರಾನ್ ಗ್ರಂಥಿಗಳ ಬಗ್ಗೆ ನಾನು ನಿಮಗೆ ಉತ್ತರಗಳನ್ನು ಕೊಡಬೇಕಾಗಿತ್ತು. ಸೊ ಅದನ್ನು ಕೂಡ ಉತ್ತರಗಳನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಸೊ ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಸೊ ನಾನು ಸಿಗ್ತೀನಿ ಮತ್ತೆ ಹೊಸ ವಿಡಿಯೋದಲ್ಲಿ. ಸೊ ಇಲ್ಲಿಯವರೆಗೆ ನೀವೆಲ್ಲರೂ ಕೂಡ ವಿಡಿಯೋವನ್ನು ವೀಕ್ಷಿಸಿದ್ದೀರಿ, ಪ್ರಶ್ನೆಗಳ ಉತ್ತರಗಳನ್ನು ತಾವೆಲ್ಲರೂ ಕೂಡ ಚೆನ್ನಾಗಿ ನೋಡಿ ಅವುಗಳನ್ನು ಅರ್ಥ ಮಾಡಿಕೊಡ್ರಿ. ಯಾಕಂದರೆ ಹೆಚ್ಚು ನೀವು ಏನು ಮಾಡಬೇಕಪ್ಪ ಅಂತಂದರೆ ಓದಬೇಕು. ನೀವೆಷ್ಟು ಓದ್ತೀರಿ ಅಷ್ಟೇನಾಗ್ತದೆ ಅಂತಂದ್ರೆ ನಿಮಗೆ ಅನುಕೂಲ ಆಗ್ತದೆ. ಯಾಕಂದ್ರೆ ನೀವು ಹೆಚ್ಚು ಅಂಕಗಳನ್ನು ಗಳಿಸ್ತಕ್ಕಂಥದ್ದು ಇದೇ ಇರ್ತಕ್ಕಂಥದ್ದು. ಯಾಕಂದರೆ ಇಲ್ಲಿ ಹೆಚ್ಚು ವರ್ಕ್ ಮಾಡಬೇಕಾಗ್ತದೆ. ಸೈನ್ಸಲ್ಲಿ ಸ್ವಲ್ಪ ಟಫೇ ಇರ್ತದೆ, ಅಷ್ಟು ಈಸಿಯಾಗಿರ್ತಕ್ಕಂಥ ಕ್ವಶನ್ಸ್ಗಳು ನಿಮಗೆ ಸಿಗೋದಿಲ್ಲ. ಸೊ ಇದು ಕೂಡ ನಿಮಗೆ ನೆನಪಿರಲಿ. ಆ ಕಾರಣಕ್ಕಾಗಿಯೇ ನಾವೇನು ಹೇಳೋದು ಅಂತಂದ್ರೆ ನೀವೆಷ್ಟು ಎಫರ್ಟ್ ಹಾಕಿ ಓದ್ತೀರಿ ಅಷ್ಟು ನಿಮಗೆ ಹೆಚ್ಚಿನ ಅಂಕಗಳನ್ನು ಸಿಗ್ತವೆ ಅಂತ ಹೇಳ್ತಾ ಈ ಒಂದು ಪ್ರಶ್ನೆ ಉತ್ತರವನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗಿ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಆನ್ಸರ್ಗಳನ್ನು ಅವರು ಕೊಡುವಾಗ ಅದನ್ನು ಒಂದು ಕೊಟ್ಟಿರಲಿಕ್ಕಿಲ್ಲ. ಓಕೆ, don't worry, ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.